Hi friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ಬಂದು ಯುಗಾದಿ ಹಬ್ಬದ ವ್ಲಾಗು, ಮತ್ತು ಬಂದು ನಾನು ಏನೇನು ಮನೆಗೆ ಗ್ರಾಸರೀಸ್ ಆರ್ಡ್ರ್ ಮಾಡಿದ್ದೆ, ಎಷ್ಟು ಆಫರಲ್ಲಿತ್ತು, ಏನೇನು ತೊಗೊಂಡೆ ಅನ್ನೋದ್ರ ಬಗ್ಗೆನೂ ತೋರಿಸ್ತೀನಿ. ಮತ್ತು ಯುಗಾದಿಗೆ ಮನೆಯವ್ರು ಏನು ಗಿಫ್ಟ್ ಕೊಡಿಸಿದ್ರು, ಗೋಲ್ಡ್ ಗಿಫ್ಟು, ಅದನ್ನು ತೋರಿಸ್ತೀನಿ ನಿಮಗೆ. ಇವತ್ತಿನ ವಿಡಿಯೋ ಒಂದು ರೀತಿ ಎರಡು ದಿವಸದ ವ್ಲಾಗು ಇನ್ಕ್ಲೂಡ್ ಆಗಿರುತ್ತೆ. ಕಂಪ್ಲೀಟಾಗಿ ವಿಡಿಯೋನ ನೋಡಿ. ಅಮೆಜಾನ್ನಲ್ಲಿ ಒಂದು ಸ್ವಲ್ಪ ಗ್ರಾಸರೀಸ್ ಅಮೆಝಾನ್ ಪ್ಯಾಂಟ್ರಿಯಲ್ಲಿ ಪರ್ಚೇಸ್ ಮಾಡಿದ್ದೆ. ಇವರು ಪ್ಯಾಕೇಜ್ ಹೇಗಿತ್ತು ಅಂದರೆ ಈ ಟಿ ವಿ ಕಳಿಸೋ ಥರ ಕಳಿಸಿದ್ರು ನನಗೆ. ನನಗೆ ಆಶ್ಚರ್ಯ ಆಯಿತು, ಏನೋ ಮಿಸ್ಸಾಗಿ ಏನಾದರೂ ಬಂತಾ ಅಂತ ನೋಡಿದ್ರೆ ಕರೆಕ್ಟಾಗೇ ಇತ್ತು ಅಡ್ರೆಸ್ ಎಲ್ಲನೂ. ಸರಿ ನೋಡಿದ್ರೆ ಎಲ್ಲ ಕರೆಕ್ಟಾಗಿ ಕಳಿಸಿದ್ದಾರೆ. ಒಂದು ಲೀಟ್ರಷ್ಟು ಹೆಡ್ ಆ್ಯಂಡ್ ಶೋಲ್ಡರ್ ಶಾಂಪೂ, ಇದು ಬಂದು ಐನೂರ ತೊಂಬತ್ತೊಂಬತ್ತು ರೂಪಾಯಿ ಆಫರ್ ಇತ್ತು, ತೊಗೊಂಬಿಟ್ಟೆ. ಮತ್ತು ಶಾ ಇವಾಗ ಏನು ಬೇಜಾರಾಯ್ತು ಅಂತಂದರೆ, ನಾನು ಟೀ ಪುಡಿ ಒಂದು ಕೆ ಜಿ ಆರ್ಡ್ರ್ ಮಾಡಿದ್ದೆ ಟಾಟಾ ಪ್ರೀಮಿಯಮ್ದು. ಚೆನ್ನಾಗಿರುತ್ತಿದ್ದು ಟೀ ಪುಡಿ, ಆದರೆ ಒಂದು ಸ್ವಲ್ಪ ಬ್ರೇಕ್ ಆಗಿತ್ತು. ಸರಿ ಬೇಜಾರಾಯಿತು. ಒಟ್ಟಿನಲ್ಲಿ ಆ ಡೇಟ್ ಫಸ್ಟು ನೋಡಿಕೊಂಡೆ, ಹಳೇದೇನಾದರೂ ಕಳಿಸ್ಬಿಟ್ಟಿದ್ದಾರಾ ಅಂತ, ಬಟ್ ಇಲ್ಲ, ಕರೆಕ್ಟಾಗೇ ಇತ್ತು. ಮತ್ತು ಇದರಲ್ಲಿ ಬಂದು ನಾಲ್ಕು ನಾಲ್ಕು ಹಿಮಾಲಯದು ನೂರಿಪ್ಪತ್ತೈದು ಗ್ರಾಮ್ದು ಸೋಪ್ ಇರುತ್ತೆ. ನೋಡ್ಬೋದು, ಟ ಡೇಟ್ ಬಂದು ಜಾನ್ವರಿ ಟ್ವೆಂಟಿ ಫೋರ್, ಅಂದರೆ ಈ ಇಯರೇನೆ. ಸರಿ ಹೊಸದೇ ಬಿಡು ಪ್ಯಾಕ್ ಅಂತ ಹೇಳಿ ಸಮಾಧಾನ ಆಯಿತು. ಮತ್ತು ಬಂದು ಕಪ್ಪು ಅಕ್ಕಿ ಬಂದು ಆರ್ಡ್ರ್ ಮಾಡಿದ್ದೆ. ಇದನ್ನು ಬಂದು ಬ್ಲ್ಯಾಕ್ ರೈಸ್ ಅಂತ ಹೇಳ್ತಾರೆ. ಇದನ್ನು ನಾನು ಏನಕ್ಕೆ ತರಿಸ್ಕೊಂಡೆ ಅಂದರೆ, ತುಂಬ ದಿವಸದಿಂದನೇ ಇದನ್ನು ತೊಗೊಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಇದನ್ನು ಇದನ್ನು ತಮಿಳಲ್ಲಿ ಬಂದು ಕವನಿ ಅರಿಸಿ ಅಂತ ಹೇಳ್ತಾರೆ. ಸೊ ಇದು ಬ್ಲ್ಯಾಕ್ ರೈಸ್ ಅಂತಲೇ ಹೇಳೋದು ಮೇಯ್ನಾಗಿ. ಇದರದ್ದು ಒಂದು ದೊಡ್ಡ ಸ್ಟೋರಿನೇ ಇದೆ. ಸರಿ ಆಯಿತು, ಆಮೇಲೆ ಹೇಳ್ತೀನಿ ಅದೇನು ಅಂತ. ಬ್ಲ್ಯಾಕ್ ರೈಸ್ ಬಂದು ಅದೆಷ್ಟು ಅಂತಲೂ ರೇಟ್ ಹೇಳ್ತೀನಿ, ಸ್ವಲ್ಪ ಕಾಸ್ಟ್ಲಿನೇ. ಟೈಡ್ ಬಂದು ಹತ್ತು ಕೆ ಜಿ, ಏಳು ಕೆ ಜಿ ತೊಗೊಂಡ್ರೆ ಮೂರು ಕೆ ಜಿ ಫ್ರೀ. ಆಮೇಲೆ ಬಂದು ಫಾರ್ಮಸಿಯಲ್ಲಿ, ಅಮೆಝಾನ್ ಫಾರ್ಮಸಿಯಲ್ಲಿ ಇದು ಕೊಟಾರಿಲ್ ಅಂತ ಕೊಟಾರಿಲ್ ಅಂತ ಇದು ಬಂದು ಕಾಲು ಹೊಡೆದಿರತ್ತಲ್ಲ, ಅದು ಹಾಕೋದಕ್ಕೆ ತುಂಬ ಚೆನ್ನಾಗಿದೆ ಅಂತ ಹೇಳಿ ಒಂದು ಸ್ವಲ್ಪ ವೀಡಿಯೋಸ್ ನೋಡಿದೆ, ರಿವ್ಯೂಸ್ ನೋಡಿದ್ದೆ. ಸರಿ ಅದು ಎರಡೇ ಆರ್ಡ್ರ್ ಮಾಡಬೇಕು ಅಂತ ಒಂದಿದಿತ್ತು, ಸರಿ ಅದನ್ನು ಮಾಡಿ ತರಿಸ್ಕೊಂಡೆ. ಇದು ಕೆಟಕನಜೋಲ್ದು ಶ್ಯಾಂಪು, ಇದು ಮುನ್ನೂರೈವತ್ತು ರೂಪಾಯಿ ಲೋಕಲ್ ಅಂಗಡಿಗಳಲ್ಲಿ, ಬಟ್ ಅಮೆಜಾನ್ನಲ್ಲಿ ಇನ್ನೂರ ಐವತ್ತ ಏಳು ರೂಪಾಯಿ. ಸೊ ನನಗೆ ಬಂದು ಜಾಸ್ತಿನೇ ದುಡ್ಡು ಬಂದು ಉಳೀತು. ಸೊ ಐವತ್ತ ಮೂರು ರೂಪಾಯಿ ಹತ್ತತ್ರ ನನಗೆ ದುಡ್ಡು ಉಳಿದಿದೆ. ಓಕೆ, ನನಗಿದು ತುಂಬಾ ಇಷ್ಟ ಆಯಿತು. ಇದು ಡ್ಯಾಂಡ್ರಫ್ ಕಂಟ್ರೋಲ್ ಆಗುತ್ತೆ, ಇಚ್ಚಿನೆಸ್ಸು ಇವಾಗ ನಮಗೆ ಬಂದು ಬಿಸಿಲಿರೋದ್ರಿಂದ ತುಂಬ ಡ್ಯಾಂಡ್ರಫ್ ಫಾರ್ಮ್ ಆಗಿಬಿಡತ್ತೆ. ಇದು ಏನಂದರೆ ಮೆಡಿಸನ್, ಇದು ಆಲ್ಮೋಸ್ಟ್ ಶ್ಯಾಂಪು ಅನ್ನೋದಕ್ಕಿಂತ ಮೆಡಿಸನ್ನು. ಮತ್ತು ಒಂದು ಅರ್ಧ ಕೆ ಜಿಯಷ್ಟು ಕೋಲ್ಗೇಟು ಇದನ್ನು ತರಿಸ್ಕೊಂಡೆ ನಾನು. ಸರಿ, ಒಂದೊಂದು ಕಾಲು ಕಾಲು ಕೆ ಜಿ ಇರುತ್ತೆ. ಇದು ಬಂದು ಇದು ಮುನ್ನೂರ ಐದು ಅಂತಿದೆ, ಬಟ್ ನನಗೆ ಇನ್ನೂರ ಅರವತ್ತೋ ಏನೋ ಬಿದ್ದಿದೆ ಇದು. ಮತ್ತು ನೋಡಿ, ಇದು ಅಮೆಝಾನ್ ಫಾರ್ಮಸಿಯಿಂದ ನನಗೆ ಇದು ಕಾಲಿಗೆ ಹಾಕುವಂಥ ಕ್ರೀಮ್ ಬಂದಿತ್ತು. ಅದು ನಾನು ರಿವ್ಯೂ ಕೊಡ್ತೀನಿ ಯೂಸ್ ಮಾಡಿಬಿಟ್ಟು, ಅದು ನನಗೆ ಹೆಂಗೆ ವರ್ಕೌಟ್ ಆಯಿತು. ಸೊ ಮನೆಯವ್ರಿಗೆ ಮತ್ತು ನನಗೆ ಇಬ್ರಿಗೂ ಸೇರಿ ತರಿಸ್ಕೊಂಡಿದ್ದು. ನಮ್ಮ ಮನೆಯವ್ರಿಗೆ ಜಾಸ್ತಿ ಹೊಡೆದಿದೆ. ನಾನು ಅಗರೋ ಬ್ರ್ಯಾಂಡ್ದು ಡೆಡ್ ಸ್ಕಿನ್ ರಿಮೂವರ್ ಕೂಡ ತರಿಸ್ಕೊಂಡು ಅದು ಯೂಸ್ ಮಾಡ್ತಿದ್ದೀನಿ, ಅದು ವಿಡಿಯೋ ಹಾಕಿದ್ದೀನಿ. ಬಟ್ ಈ ಕ್ರೀಮ್ ನೋಡೋಣ ಏನಾಗುತ್ತೆ ಯೂಸ್ ಮಾಡಿದ್ಮೇಲೆ ಅಂತ ಟೋಟಲಾಗಿ ರಿವ್ಯೂ ಕೊಡ್ತೀನಿ. ನೋಡಿ, ಅಕ್ಕಿ ಈ ಥರ ಇದೆ.
ಇದು ಬಂದು ಕೆ ಜಿ ಮುನ್ನೂರು ರೂಪಾಯಿ. ನೀವು ಅನ್ಕೊಬೋದು ಏನಕ್ಕೆ ಇದಿಷ್ಟು ಕಾಸ್ಟ್ಲಿ ಅಂತ, ಬಟ್ ಇದು ಕಾಸ್ಟ್ಲಿನೇ, ಏನೂ ಮಾಡೋಕ್ಕಾಗಲ್ಲ, ನಿಜವಾಗ್ಲೂ ಕಡಿಮೆಗೆ ಸಿಗಲ್ಲ. ನಾನು ಕಡಿಮೆಯಲ್ಲೇ ನೋಡಿ ತೊಗೊಂಡಿದ್ದು, ಒಂದು ಕೆ ಜಿ ತರಿಸ್ಕೊಂಡೆ ಸಾಕು ಅಂತ. ತುಂಬ ಫೈಬರ್, ತುಂಬ ಆರೋಗ್ಯದ ಅಂಶಗಳು ಇದರಲ್ಲಿದೆ. ಸೊ ಯುಗಾದಿ ಹಬ್ಬಕ್ಕೆ ಹೇಗೂ ಪೊಂಗಲ್ ಮಾಡಬೇಕು ಅಂತ ಹೇಳಿಬಿಟ್ಟು ನಾನು ಪ್ಲ್ಯಾನ್ ಮಾಡಿಕೊಂಡೆ. ಓಕೆ, ನೆಕ್ಸ್ಟ್ ಡೇ ಯುಗಾದಿ ಹಬ್ಬ, ಸರಿ ಆಯಿತು ಪೊಂಗಲ್ ಮಾಡೋಣ ಅಂತ ಹೇಳಿಬಿಟ್ಟು ಒಂದು ಸ್ವಲ್ಪ ಹೆಸರು ಬೇಳೆ, ಒಂದು ಸ್ವಲ್ಪ ಒಂದು ನೂರೈವತ್ತು ಗ್ರಾಮಷ್ಟು ನಾನು ಬಂದು ಅಕ್ಕಿ ಹಾಕೋತಾ ಇದ್ದೀನಿ, ಜಾಸ್ತಿ ಬೇಡ ಅಂತ. ಒಂದು ಸ್ವಲ್ಪ ಚಿಕ್ಕ ಚಿಕ್ಕದಾಗೆ ಯೂಸ್ ಮಾಡೋಣ, ಇದನ್ನು ಜಾಸ್ತಿ ಯೂಸ್ ಮಾಡೋದು ಬೇಡ ಅಂತ. ಹೊಸದು ಇನ್ನೂ ಟೇಸ್ಟ್ ಗೊತ್ತಿಲ್ಲ ಅಲ್ವಾ, ಸೊ ಅದಕ್ಕೋಸ್ಕರ ಒಂದು ನೂರು ನೂರೈವತ್ತು ಗ್ರಾಮ್ ಅಷ್ಟು ಹಾಕ್ಕೊಂಡೆ ಸಾಕು ಅಂತೇಳಿ. ಬಟ್ ನನಗೆ ಏನೋ ಒಂಥರ ಖುಷಿ ಇದು ತರಿಸಿದ್ಮೇಲೆ. ಸೊ ಇದನ್ನು ಬಂದು ಆ ಕಾಲದಲ್ಲಿ ರಾಜರಿಗೆ ಮಾತ್ರ ಬಡಿಸ್ತಿದ್ರಂತೆ ಪೊಂಗಲ್ ಮಾಡಿಬಿಟ್ಟು, ನಾರ್ಮಲ್ ಪೀಪಲ್ಸ್ಗೆ ಇದು ಸರಬರಾಜು ಇರಲಿಲ್ವಂತೆ. ಆಮೇಲೆ ಬಂದು ಕಾರೈಕುಡಿ ತಮಿಳ್ನಾಡಲ್ಲಿ ಇದನ್ನು ಎಲ್ಲರಿಗೂ ಸೇರಬೇಕು ಅಂತ ಹೇಳಿ ಇದನ್ನು ಭತ್ತದ ನೆಲ್ಲೆ ಬರುತ್ತಲ್ವ ಬೆಳೆಯೋದಕ್ಕೆ, ಅದನ್ನೆಲ್ಲ ತರಿಸಿ ಅವರು ಬೆಳೆದು ಎಲ್ಲರಿಗೂ ಇದನ್ನು ಸಪ್ಲೈ ಮಾಡಿದ್ರಂತೆ. ಇವಾಗ ಎಲ್ಲರಿಗೂ ಪ್ರಚಲಿತ ಇದೆ. ಬಟ್ ಇದು ಬಂದು ಅಷ್ಟೊಂದು ಕಾಸ್ಟ್ಲಿ ಅಂತಲೂ, ಆರೋಗ್ಯ ಜಾಸ್ತಿ ಅಂತಲೂ, ಬರೀ ರಾಜರಿಗೆ ಮಾತ್ರ ಸೀಮಿತ ಅಂತಲೂ ಇತ್ತು ಅಂತ ನಾನು ಹಿಸ್ಟ್ರಿ ಓದಿದೆ ಇದು. ಓಕೆ, ನಾವು ತಿಂದು ನೋಡೋಣ ಅಂತೇಳಿ ಏನೋ ಒಂಥರ ಖುಷಿ. ಬಟ್ ಬಡಿಸೋವಾಗ ನಾನು ಎಲ್ಲರಿಗೂ ಹೇಳೇ ಬಡಿಸ್ತಿದ್ದೆ, ರಾಜರು ತಿನ್ನೋದನ್ನು ನಿಮಗೆ ತರಿಸಿದ್ದೀನಿ ಅಂತ ಹೇಳ್ಬಿಟ್ಟು ಬಡಿಸ್ತಿದ್ದೆ ನಾನು. ಓಕೆ, ಕುಕ್ಕರಲ್ಲಿ ಇಟ್ಟಾಯಿತು. ಕುಕ್ಕರಲ್ಲಿ ಇಟ್ಬಿಟ್ಟು ಫಸ್ಟು ಇದನ್ನೊಂದು ಐದರಿಂದ ಆರು ಕೂಗು ಜಾಸ್ತಿನೇ ಬೇಯಿಸ್ಕೋಬೇಕು. ಹಾಗೆಯೇ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡೆ, ಪೂಜೆಗೆಲ್ಲನೂ ರೆಡಿ ಮಾಡ್ಕೊಂಬಿಟ್ಟೆ. ಫಸ್ಟು ಮನೆಯೆಲ್ಲ ಒರೆಸಿ ಕ್ಲೀನ್ ಮಾಡಿಬಿಟ್ಟು ಹೂವೆಲ್ಲ ಇಟ್ಟು, ಆಮೇಲೆ ಹೊಸ್ಲೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಅರಿಶಿನ ಪುಡಿ ಎಲ್ಲ ಹಚ್ಚಿ, ತೋರಣ ಎಲ್ಲನೂ ಕಟ್ಟಿ, ಬೇಗ ಬೇಗ ಒಂದು ಒಂಬತ್ತು ಮುಕ್ಕಾಲು ಒಳಗಡೆ ಎಲ್ಲ ಕೆಲಸ ಮುಗೀತು ಅಂತಲೇ ಅನ್ಕೊಬೋದು. ಅಡುಗೆ ಬಿಟ್ಟು ಟಿಫನ್ ಕೆಲಸ ಎಲ್ಲ ಬೇಗ ಬೇಗ ಮಾಡಿಕೊಂಡೆ. ನೋಡಿ, ಚೆನ್ನಾಗಿ ಒಂದು ಐದರಿಂದ ಆರು ಕುಕ್ ಕೂಗಿಸ್ಕೊಂಡೆ. ಚೆನ್ನಾಗಿ ಕುಕ್ಕಾಗಿತ್ತು, ಬಟ್ ಗಂಜಿ ಜಾಸ್ತಿ ಬಿಟ್ಕೊಂಡಿತ್ತು. ಕಲರ್ ಬಂದು ಫುಲ್ಲಾಗಿ ಈ ರೀತಿ ಕಲರ್ ತಿರುಗ್ಬಿಡ್ತು. ಬಟ್ ಟೇಸ್ಟ್ ವೈಸ್ ಹೇಳಬೇಕು ಅಂದರೆ ನಿಜವಾಗ್ಲೂ ಇದು ತುಂಬಾ ಚೆನ್ನಾಗಿತ್ತು. ಬಟ್ ನಾರ್ಮಲ್ ಪೊಂಗಲ್ಗಿಂತ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ಅಷ್ಟೇ. ನಾನೇನು ಇದನ್ನು ಓವರಾಗಿ ಏನು ಜಾಸ್ತಿ ಒಗ್ಗ ಇದು ತುಪ್ಪ ಎಲ್ಲನೂ ಹಾಕೋಕ್ಕೆ ಹೋಗಲಿಲ್ಲ. ಬರೀ ಏಲಕ್ಕಿ ಕುಟ್ಟು ಹಾಕಿ ಮತ್ತು ಬೆಲ್ಲನ ಚೆನ್ನಾಗಿ ಕುದಿಸ್ಕೊಂಡು ಅದ್ರದ್ದು ನೀರನ್ನು ಹಾಕ್ಕೊಂಡು ಇದನ್ನೊಂದು ಎರಡು ಮೂರು ಕುದಿ ಬರೋವರೆಗೂ ಕುದಿಸ್ಬಿಟ್ಟು ಇದನ್ನ ಇಳಿಸ್ಬಿಟ್ಟೆ ಅಷ್ಟೇ. ಸ್ವಲ್ಪ ಕೊಬ್ಬರಿ ತುರಿ ಹಾಕ್ಕೊಂಡೆ ಅಷ್ಟೇ. ಇದಕ್ಕೆ ನಾನು ತುಪ್ಪ ಮತ್ತು ಬಾದಾಮಿನೋ ಗೋಡಂಬಿನೋ ದ್ರಾಕ್ಷಿ ಏನೂ ಹಾಕ್ಕೊಳ್ಳಿಲ್ಲ, ಸಾಕು ಅಂತ ಹೇಳಿ. ಯಾಕಂದರೆ ನನಗೆ ಅಷ್ಟೊಂದೆಲ್ಲ ಓವರಾಗಿ ಮಾಡೋಕ್ಕೆ ಟೈಮ್ ಇರಲಿಲ್ಲ. ಸರಿ ಬೇಗ ಬೇಗ ಇದನ್ನು ಮುಗಿಸ್ಕೊಳ್ಳೋಣ ಅಂತ ಹೇಳಿ ಬೆಳಗ್ಗೆ ಪೂಜೆ ಬೇಗ ಆಗಬೇಕು ಅಂತ ಮಾಡಿಕೊಂಡೆ ಅಷ್ಟೇ. ಬಟ್ ಟೇಸ್ಟ್ ಅಂತೂ ಅಷ್ಟು ಚೆನ್ನಾಗಿತ್ತು. ಪೂಜೆ ಕೂಡ ಮುಗಿಸ್ಬಿಟ್ಟೆ ನಾನು. ಪೂಜೆ ಎಲ್ಲ ಮುಗಿಸಿ ನೀಟಾಗಿ ಮಕ್ಳಿಗೂ ಕೂಡ ಟಿಫನ್ ರೆಡಿ ಮಾಡಿ ಇಟ್ಟಿದ್ದೀನಿ. ಸರಿ ಅವರು ಊಟ ಮಾಡ್ಕೊಳ್ಳಿ ಬೇಗ ಅಂತ. ಯಾಕಂದರೆ ನನಗೆ ಟಿಫನ್ ಕೆಲಸ ಮುಗ್ದಿದ ತಕ್ಷಣ ಮತ್ತೆ ಕಿಚನೆಲ್ಲ ಕ್ಲೀನ್ ಮಾಡಿ ಅಡುಗೆ ಬೇರೆ ಮಾಡ್ಕೋಬೇಕಿತ್ತು. ಸೊ ಪೂಜೆ ಎಲ್ಲ ಬೇಗ ಬೇಗ ಮುಗಿಸ್ಬಿಟ್ಟು ಒಂಬತ್ತು ಮುಕ್ಕಾಲು ಅಷ್ಟೊತ್ತಿಗೆ ಮಕ್ಕಳು ಮತ್ತು ಮನೆಯವರು ಮನೆ ಮೇಲಿದ್ದರು. ನೀಟಾಗಿ ಎಣ್ಣೆ ಎಲ್ಲ ಉಜ್ಕೊಂಡು ಸರಿ ಅವ್ರಿಗೆ ಆಮೇಲೆ ಸ್ನಾನಕ್ಕೆಲ್ಲ ಕಳಿಸ್ಬಿಟ್ಟು ನಾನು ಟಿಫನ್ ಕೆಲಸ ಎಲ್ಲ ಮುಗಿಸಿ ಕಂಪ್ಲೀಟಾಗಿ ಅಮ್ಮ ಅವ್ರಿಗೂ ಸ್ವಲ್ಪ ಕೊಟ್ಟು ಕಳಿಸ್ಬಿಡೋಣ ಅಂತ. ಸೊ ಟಿಫನ್ ಬಂದು ಸಿಂಪಲ್ಲಾಗಿ ಚಿತ್ರಾನ್ನ ಮತ್ತು ಪೊಂಗಲ್ಲು ಮೊಸರನ್ನ ಮಾಡಿದ್ದೆ, ದ್ರಾಕ್ಷಿ ಎಲ್ಲ ಹಾಕ್ಬಿಟ್ಟು.
ಸೊ ಮಕ್ಳಿಗಂತೂ ತುಂಬಾ ಇಷ್ಟ ಆಯಿತು, ಚೆನ್ನಾಗಿದೆ ಅಂತಂದರು. ಅಮ್ಮ ಮನೆಯಿಂದ ಕೂಡ ಒಬ್ಬಟ್ಟು ಮತ್ತು ಟೊಮೆಟೊ ಬಾತು ಮತ್ತು ಪಾಯಸ ಎಲ್ಲನೂ ಕೊಟ್ಟರು. ನಾನು ಅಮ್ಮ ಮನೆಗೆ ಹೋಗಿ ಪೊಂಗಲೆಲ್ಲ ಕೊಟ್ಬಿಟ್ಟು ಮನೆಗೆ ಬಂದುಬಿಟ್ಟೆ. ಸರಿ, ಇವತ್ತು ಏನಪ್ಪ ಪ್ಲ್ಯಾನು ಅಂತಂದರೆ, ಮಧ್ಯಾಹ್ನಕ್ಕೆ ಎಲ್ಲ ತರಕಾರಿ ಹಾಕಿ, ಅಂದರೆ ಆಲೂಗಡ್ಡೆ, ನುಗ್ಗೆಕಾಯಿ, ಬೀನ್ಸು, ಕ್ಯಾರೆಟ್ ಮತ್ತು ಮಾವಿನಕಾಯಿ ತೊಗೊಂಡಿದ್ದೀನಿ. ಮಾವಿನಕಾಯಿ ಎಲ್ಲ ಹಾಕಿ ಒಂದೊಳ್ಳೆ ಸಾಂಬಾರು ಮಾಡಿ, ರೈಸ್ ಮಾಡಿ, ಕಾಯಿ ಒಬ್ಬಟ್ಟು ಒಂದು ಐದು, ಬೇಳೆ ಒಬ್ಬಟ್ಟು ಒಂದು ಹತ್ತೋ ಹನ್ನೆರಡೋ ಮಾಡಿದ್ದೆ ಅನಿಸುತ್ತೆ. ಸೊ ಕಾಯಿ ಒಬ್ಬಟ್ಟು ಮನೆಯವ್ರು ಕೇಳಿದರು, ಅವ್ರಿಗೆ ಒಣಕೊಬ್ಬರಿ ಹಾಕಿ ಚೆನ್ನಾಗಿ ಸಾಫ್ಟಾಗಿ ಫುಲ್ಲಾಗಿ ಹೂರ್ಣ ಮಾಡ್ಕೊಂಡಿದ್ದೆ. ಯಾಕಂದರೆ ನನಗೆ ಇದು ತಟ್ಟೋವಾಗ ಡಿಸ್ಟರ್ಬೆನ್ಸ್ ಆಗಬಾರ್ದು ಅನ್ನೋ ಕಾರಣಕ್ಕೆ. ತುಂಬ ಚೆನ್ನಾಗಾಗಿತ್ತು ಒಬ್ಬಟ್ಟಂತೂ ಈ ಸಲ ಸಖತ್ತಾಗಿತ್ತು. ರವೆ ಎಲ್ಲ ಹಾಕಿ ಚೆನ್ನಾಗಿ ನಾನು ಬಂದು ಹಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಫಸ್ಟು ಮನೆಯವರಿಗೆ ಒಬ್ಬಟ್ಟು ಹಾಕಿಕೊಟ್ಬಿಟ್ಟು ಆಮೇಲೆ ನಮಗೆ ಬೇಳೆ ಒಬ್ಬಟ್ಟನ್ನು ರೆಡಿ ಮಾಡಿಕೊಂಡೆ. ಸೊ ಒಬ್ಬಟ್ಟು ಕೆಲಸ ಒಂದು ಸ್ವಲ್ಪ ಒಬ್ಬರ ಕೈಯಲ್ಲಿ ಮಾಡೋದು ಅಂದರೆ ಒಂದು ಸ್ವಲ್ಪ ಹಾರ್ಡೇನೆ. ಯಾಕಂದರೆ ಒಬ್ರು ತಟ್ಟು ಕೊಡ್ತಾಯಿದ್ರೆ ಒಬ್ರು ಹಾಕ್ಬೋದು, ಬಟ್ ನಾನೇ ಎಲ್ಲ ಎತ್ಕೊಂಡು ತಟ್ಟಿ ಹಾಕೋಷ್ಟೊತ್ತಿಗೆ ಖಂಡಿತವಾಗ್ಲೂ ಒಂಥರ ಹಬ್ಬ ಬಂದಾಗ ಒಬ್ಬಟ್ಟು ಅಂದ್ರೇ ಒಂಥರ ಹಾರ್ಡ್ ಅನಿಸುತ್ತೆ, ಭಯ ಭಯ ಅನಿಸುತ್ತೆ. ಬಟ್ ಒಂದು ಸ್ವಲ್ಪ ಪ್ಲ್ಯಾನಿಂಗಿಂದ ಮಾಡಿದ್ರೆ ಆಗುತ್ತೆ. ಸ್ವಲ್ಪ ತೆಳ್ಳಗೆಲ್ಲ ತೀಡ್ಕೊಂಡು ಮಾಡಿಕೊಂಡೆ. ಮತ್ತು ಹಿಟ್ಟು ಇನ್ನೊಂದು ಚೂರು ಇತ್ತು, ಬೇಳೆಗೆಲ್ಲನೂ ನೆನೆಸಿದ್ದೆ ಅಲ್ವಾ, ಬೇಳೆ ಎಲ್ಲನೂ ಚೆನ್ನಾಗಿ ರುಬ್ಬಿ ಅದನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಬೇಳೆ ಹೂರಣ ಕೂಡ. ಸೊ ಈಗ ಫಸ್ಟು ಇದನ್ನು ಹಾಕಿ ರೆಡಿ ಮಾಡಿಬಿಟ್ಟು ಆಮೇಲೆ ನಾನು ಬೇಳೆ ಒಬ್ಬಟ್ಟು ಕೂಡ ರೆಡಿ ಮಾಡಿಕೊಂಡೆ. ಸೊ ಬೇಳೆ ಒಬ್ಬಟ್ಟಂದರೆ ನನಗೆ ತುಂಬಾ ಫೇವ್ರೆಟ್ಟು, ಕಾಯಿ ಒಬ್ಬಟ್ಟಿಗಿಂತ. ಕಾಯಿ ಒಬ್ಬಟ್ಟು ಒಂಥರ ಎಗಟು ಹೊಡೆದು ಬಿಡುತ್ತೆ, ಬಟ್ ಬೇಳೆ ಒಬ್ಬಟ್ಟು ಹಾಲು ಹಾಕ್ಕೊಂಡು ತಿನ್ನೋದಕ್ಕೆ ತುಂಬ ತುಂಬಾ ನನಗೆ ಫೇವ್ರೆಟ್ಟು. ಸರಿ ಆಯಿತು, ಮನೆಯವ್ರು ಇದ್ಕೊಂಡು ಬೇಗ ಹೊರಡೋಣ, ಬೇಗ ಅಡುಗೆ ಎಲ್ಲ ಮುಗಿಸು ಅಂದರು. ಸರಿ, ಹೆಸರು ಬೇಳೆ ಮತ್ತು ಎಲ್ಲ ತರಕಾರಿ ಹಾಕಿರುವಂತಹ ಸಾಂಬಾರು, ರೈಸು, ರಸಮ್, ಬೇಳೆ ರಸ, ನಾನು ಬೇಳೆ ಬೇಯಿಸ್ಕೊಂಡಿದ್ರಲ್ಲ ರಸ ಎಲ್ಲನೂ ರೆಡಿ ಮಾಡಿಟ್ಬಿಟ್ಟು ಊಟ ಕೂಡ ಮುಗಿಸ್ಕೊಂಡು ಫಿಲಮ್ಗೆ ಹೋಗೋಣ ಅಂತ ರೆಡಿ ಆದ್ವಿ. ಯುವ ಫಿಲಮ್ ಬಂದು ನಾನು ಬುಕ್ ಮಾಡಿದ್ದೆ ಐನಾಕ್ಸಲ್ಲಿ, ಗ್ಯಾಲರಿಯಮಲ್ಲಿ, ಯಲಹಂಕದಲ್ಲಿ. ಬಟ್ ಫಿಲಮ್ ಅಂತೂ ತುಂಬ ತುಂಬಾ ಚೆನ್ನಾಗಿತ್ತು. ನಾನು ಅಲ್ಲಿ ಯಾವ ಕ್ಲಿಪ್ಪು ತಕ್ಕೊಳ್ಳಿಲ್ಲ. ಫಿಲಮ್ ಮಾತ್ರ ತುಂಬ ಚೆನ್ನಾಗಿದೆ. ಇನ್ನೂ ಯಾರೂ ಹೋಗಿ ನೋಡಿಲ್ಲ ಅಂದರೆ ನೋಡಿ. ಹತ್ತತ್ರ ಅಪ್ಪು ಸರ್ ವಾಯ್ಸ್ ಒಂದು ಸ್ವಲ್ಪ ಯುವ ಫಿಲಮಲ್ಲಿ ನಾನು ಅವ್ರ ಹತ್ರ ನಾನು ನೋಡಿದೆ, ಹೀರೋ ಹತ್ರ. ಓಕೆ, ಮನೆಯವರು ಹಾಗೆಯೇ ಏನನ್ನ ತಗೋ ಕೊಡಿಸ್ತೀನಿ ಅಂತಂದರು. ಸರಿ, ಸೈಡ್ ವಾಲೆ ಬಂದು ನನ್ನ ಹತ್ರ ಕಿತ್ತೋಗಿತ್ತು. ಸರಿ, ಹೊಸದು ತೊಗೋಬೇಕು ಅಂತ ಪ್ಲ್ಯಾನ್ ಹಾಕಿದ್ದೆ. ಬಟ್ ಒಂದು ಸ್ವಲ್ಪ ಚೆನ್ನಾಗಿರೋದು ತೊಗೋಬೇಕು ಈ ಸಲ. ಈ ಸಲ ನನಗೆ ಸ್ವಲ್ಪ ಸ್ಟೋನ್ ಅಂದರೆ, ಒಡವೆಗಳಂದರೆ ಇಷ್ಟ, ಚೆನ್ನಾಗಿ ಕಾಣಿಸುತ್ತೆ ಸೈಡ್ ವಾಲೆ ಅಂತ. ತುಂಬ ಜನರು ನಾನು ನೋಡಿದ್ದೀನಿ, ಜಸ್ಟ್ ಒಂದು ಕಲ್ಲು ಮಾತ್ರ ಹಾಕ್ಕೊಂಡಿರ್ತಾರೆ, ಇಲ್ಲ ರಿಂಗ್ ಹಾಕ್ಕೊಂಡಿರ್ತಾರೆ, ಬಟ್ ಅಷ್ಟೊಂದು ಎತ್ತಿ ಕಾಣಿಸಲ್ಲ. ಒಂದು ಸ್ವಲ್ಪ ದೊಡ್ಡದಾಗೇ ಇರಲಿ ಅಂತ ಹೇಳಿ ನಾನೊಂದು ಮುಕ್ಕಾಲು ಗ್ರಾಮಲ್ಲಿ ಬಂದು ಸೈಡ್ ವಲೆ ತೊಗೊಂಡೆ. ಬಟ್ ಇದೊಂದು ಸ್ವಲ್ಪ ಝೂಮ್ ಮಾಡಿ ತೋರಿಸ್ತಿದ್ದೀನಿ ನಿಮಗೆ, ನಾನು ವಿಯರ್ ಮಾಡಿ ತೋರಿಸ್ತೀನಿ. ಎಲ್ಲಪ್ಪ ತೊಗೊಂಡೆ ಅಂತಂದರೆ ನಾನು ಯಲಹಂಕದಲ್ಲಿ ತೊಗೊಂಡಿದ್ದು, ಸುಮತಿ ಜ್ಯುವೆಲ್ಲರ್ಸಲ್ಲಿ ತೊಗೊಂಡೆ. ತುಂಬ ಜನ ಯಲಹಂಕದಲ್ಲಿ ಇರೋರಾದರೆ ನಿಮಗೆ ಗೊತ್ತಾಗುತ್ತೆ. ಲಲಿತಾಗೆ ಯಾಕೆ ಹೋಗಿಲ್ಲ ಅಂತಂದರೆ ಅಲ್ಲಿ ಕಲೆಕ್ಷನ್ಸ್ ಇರಲಿಲ್ಲ, ನಾನು ತಗೊಳ್ಳಿಲ್ಲ. ಒಂದು ಸತಿ ನೋಡ್ಕೊಂಬಂದಿದ್ದೆ, ಅಷ್ಟೊಂದು ಕಲೆಕ್ಷನ್ಸ್ ಇರಲಿಲ್ಲ. ಸರಿ ಆಯಿತು, ಇಲ್ಲೇ ಡೈರೆಕ್ಟಾಗಿ ಹೋಗೋಣ ಅಂತ ಹೋದೆ. ಬಟ್ ಇದು nine one six. So normal ಸೇಟು ಅಂಗಡಿ ಅಂತ ನಾವು ಹೋಗಿ ತೊಗೊಳಕ್ಕೆ ಹೋದರೆ ಅದು ಬಂದು ಏಯ್ಟೀನ್ ಕ್ಯಾರೆಟ್ ಕೂಡ ಇರಲ್ಲ, ಫಾರ್ಟಿ ಪರ್ಸೆಂಟ್ ಗೋಲ್ಡ್ ಕೂಡ ಇರಲ್ಲ. ಅದರಲ್ಲಿ ನಮ್ಮ ಹತ್ರ ಜಾಸ್ತಿ ದುಡ್ಡನ್ನು ತೊಗೊಳ್ತಾರೆ. ಬಟ್ ಇದು ಪೀಸ್ ಲೆಕ್ಕ. ಇದು ಬಂದು ಟೋಟಲ್ ಆಗಿ ಏಳ್ನೂರ ಐವತ್ತು ಮಿಲ್ಲಿ ಇದೆ. ಹಾಗಾಗಿ ನನಗೆ ಒಂದು ಮುನ್ನೂರಿಪ್ಪತ್ತೈದು ಮಿಲ್ಲಿ, ಮುನ್ನೂರಿಪ್ಪತ್ತೈದು ಮಿಲ್ಲಿ ಅಂದರೆ ಕಾಲು ಗ್ರಾಮ್ಗಿಂತ ಸ್ವಲ್ಪ ಸ್ವಲ್ಪ ಜಾಸ್ತಿ ಇದೆ ಇದು. ನನಗೇನಂತಂದರೆ ಖುಷಿ ಆಯಿತು, ಓಕೆ ತಗೊಳ್ಳೋಣ, ಒಂದು ಸ್ವಲ್ಪ ದೊಡ್ಡದಾಗಿ ಗಟ್ಟಿಯಾಗಿ ಚೆನ್ನಾಗಿತ್ತು. ಇದು ಬಂದು ನಮಗೆ ಬಾಳಿಕೆ ಬರುತ್ತೆ ಅನ್ನೋ ಕಾರಣಕ್ಕೆ ಇದನ್ನು ತೊಗೊಂಡೆ. ಬಟ್ ಪೀಸ್ ಎಷ್ಟಪ್ಪ ಅಂತಂದರೆ ಇದು ಮೂರು ಸಾವಿರದ ಇನ್ನೂರು ಆ ಥರ ಬಿತ್ತು ನನಗೆ ಪೀಸು. ಬಟ್ ಒಂದು ಸ್ವಲ್ಪ ಕಾಸ್ಟ್ಲಿ. ಏನಂತಂದರೆ ನಮಗೆ ಮುಕ್ಕಾಲು ಗ್ರಾಮ್ಗೆ ಒಂದು ಗ್ರಾಮ್ ಬೆಲೆ ತೊಗೊಳ್ತಾರೆ, ಯಾಕಂದರೆ ಇದಕ್ಕೆ ವೇಸ್ಟೇಜ್ ಎಲ್ಲ ಸ್ವಲ್ಪ ಜಾಸ್ತಿ ಚಿಕ್ಕದಿರೋದ್ರಿಂದ. ಹಾಗಾಗಿ ನಾನು ಇದನ್ನು ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಹೇಳಿ ತೊಗೊಂಡೆ. ನಾವು ಬೇರೆ ಏಯ್ಟೀನ್ ಕ್ಯಾರೆಟ್ ಹತ್ರ ತೊಗೊಂಡ್ರೆ ವರ್ಷಕ್ಕೆ ಎರಡು ತಗೋಬೇಕು, ಆ ಥರ ಮುರಿದೋಗ್ತಾನೆ ಇರುತ್ತೆ, ಕಳೆದೋಗ್ತಾನೆ ಇರುತ್ತೆ. ನನಗೆ ಎಕ್ಸ್ಪೀರಿಯೆನ್ಸ್ ಆಗಿದೆ. ಅದಕ್ಕೆ ಈ ಸಲ ನಾನು ಒಂದು ಸ್ವಲ್ಪ ಚೆನ್ನಾಗಿರೋದೇ ತಗೊಂಡು ತಗೊಂಡೆ. ಸ್ಟೋನ್ಗೆಲ್ಲ ನಾನೇನು ದುಡ್ಡು ಕೊಡೋಕ್ಕೆ ಹೋಗಲಿಲ್ಲ, ಬರೀ ಗೋಲ್ಡ್ ಏನಿದೆ ಅದಕ್ಕೆ ಬಾರ್ಗಿನ್ ಮಾಡಿನೇ ನಾನು ಕೊಟ್ಟಿದ್ದು. ಹತ್ತತ್ರ ಒಂದು ಇನ್ನೂರು ಮುನ್ನೂರು ರೂಪಾಯಿ ಕಡಿಮೆ ಕೊಟ್ಟಿರುತ್ತೆ ಕೊಟ್ಟಿರ್ತೀನಿ ಅಂತ ಅನ್ಕೋತೀನಿ. ಇದು ಬಂದು ನೋಡ್ಬೋದು ನೀವು ಯಲಹಂಕದಲ್ಲಿ ಸುಮತಿ, ತುಂಬ ಹಳೆ ಅಂಗಡಿನೇ ಇದು. ಸೊ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು, ತಗೊಂಡೆ. ರೇಟ್ ನೀವು ನೋಡ್ಬೋದು ಇಲ್ಲಿ ಬೆಸರಿ ಅಂತ ಹಾಕಿದ್ದಾರೆ ನೋಡಿ ಅದು. ಮತ್ತು ಮನೆಯವರು ಪೆಂಡೆಂಟ್ ಎಲ್ಲ ತೊಗೊಂಡ್ರು, ಮತ್ತು ಚೈನ್ಗೆ ಕೊಂಡಿ ಎಲ್ಲ ತೊಗೊಂಡ್ವಿ. ಇಲ್ಲಿ ನೀವು ನೋಡ್ಬೋದು ಗ್ರಾಸ್ ವೆಯ್ಟ್ ಬಂದು ಏಳ್ನೂರೈವತ್ತು ಮಿಲ್ಲಿ ಇದೆ. ಇದಕ್ಕೆ ಇನ್ನೂರ ಎಪ್ಪತ್ತು ಮಿಲಿ ಅಷ್ಟು ವೇಸ್ಟೇಜ್ ಹಾಕಿದ್ದಾರೆ. ಒಂದು ಸ್ವಲ್ಪ ಜಾಸ್ತಿನೇ ಹಾಕಿದ್ರು ವೇಸ್ಟೇಜು, ಬೇರೆದಕ್ಕೆಲ್ಲ ಹೋಲಿಸ್ಕೊಂಡ್ರೆ ನೋಡಿ ಕಡಿಮೆನೇ ಹಾಕಿದ್ದಾರೆ, ಬಟ್ ಇದಕ್ಕೊಂಚೂರು ಜಾಸ್ತಿನೇ ಹಾಕಿದರು. ಸರಿ, ನಾನು ಒಂದು ಮುನ್ನೂರು ರೂಪಾಯಿನ ಬಾರ್ಗಿನ್ ಮಾಡಿದೆ ಅನಿಸುತ್ತೆ. ಒಂದು ಗ್ರಾಮ್ ಅಷ್ಟು ದುಡ್ಡು ತೊಗೊಂಡ್ರು ಇವರು. ಆವತ್ತಿನ ರೇಟ್ ಪ್ರಕಾರ ಆರು ಸಾವಿರದ ಐನೂರ ಇಪ್ಪತ್ತೈದು ಇತ್ತು ಒಂದು ಗ್ರಾಮು. ನಾನು ಆರು ಸಾವಿರದ ಇನ್ನೂರೇನೋ ಕೊಟ್ಟೆ ಅಂತ ನೆನಪಿದೆ ನನಗೆ. ಸೊ ತೊಗೊಂಡು ನಾವು ಮನೆಗೆ ಬಂದಾಯಿತು. ಬಟ್ ಇದ್ರ ಡಿಸೈನ್ ಅಂತೂ ತುಂಬ ತುಂಬಾ ಇಷ್ಟ ಆಯಿತು ನನಗೆ. ಇದು ರಿಯಲ್ಲಾಗಿ ನೋಡ್ತಾ ಇದ್ದೀರಾ ನೀವು ಆ ಸೈಜು. ಸೊ ಆಗಲೇ ನಾನು ಝೂಮ್ ಮಾಡಿ ತೋರಿಸಿದ್ದೆ, ನನ್ನ ಕಿವಿಗೆ ಕೂಡ ಹಾಕಿ ತೋರಿಸ್ತೀನಿ ಎಷ್ಟು ಚೆನ್ನಾಗಿದೆ ಅಂತ. I catch ಆಗಿದೆ. ನಾವು ಯಾವ ಡ್ರೆಸ್ ಹಾಕಲಿ ಸ್ಯಾರಿ ಹಾಕಲಿ ಒಂದೊಳ್ಳೆ ಐ ಕ್ಯಾಚ್ಡಾಗಿರುತ್ತೆ ಅಂತಲೇ ನಾನು ವೈಟ್ ಕಲ್ಲಲ್ಲಿ ತೊಗೊಂಡಿದ್ದು. ನನಗೆ ಬಿಳಿ ಕಲ್ಲಂದರೆ ತುಂಬಾ ಇಷ್ಟ. ಸೊ ಇದು ಹಾಕ್ಕೊಂಡ್ಮೇಲಂತೂ ನಿಜವಾಗ್ಲೂ ನನಗೆ ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು. ನೋಡಿ ಇದ್ರ ಲುಕ್ ಈ ರೀತಿ ಇತ್ತು. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. Take care, bye.